ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ಇಂದಿನ ಪವಾಡದಲ್ಲಿ ಒಡಿಶಾದ ಭುವನೇಶ್ವರದ ಕೆಐಎಸ್ಎಸ್ ವಿಶ್ವವಿದ್ಯಾಲಯದಲ್ಲಿ ಉಪನ್ಯಾಸಕಿಯಾಗಿ ಕೆಲಸ ಮಾಡುತ್ತಿರುವ ಬರ್ಷಾ ಬಿಸ್ವಾಲ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಜೂನ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕಳಿಂಗ ಆಸ್ಪತ್ರೆ ಬಿ ಬಿ ಎಸ್ ಆರ್ನಲ್ಲಿ ಮಾಡಿಸಿದ ನಿಯಮಿತ ಆರೋಗ್ಯ ತಪಾಸಣೆಯಲ್ಲಿ ನನಗೆ ಸಿಐಎನ್ ಒನ್ ಅಂದರೆ ಗರ್ಭಕಂಠದ ಇಂಟ್ರಾಸಿಪಿಥಿಯಲ್ ನಿಯೋಪ್ಲಾಸಿಯಾ ಒನ್ ಕಾಯಿಲೆ ಇದೆಯೆಂದು ಕಂಡುಹಿಡಿಯಲಾಯಿತು. ನನ್ನ ಗರ್ಭಕಂಠದಲ್ಲಿ ಕ್ಯಾನ್ಸರ್ ಪೂರ್ವ ಕೋಶಗಳು ಇವೆ ಎಂದು ಪತ್ತೆಹಚ್ಚಲಾಯಿತು. ವೈದ್ಯರ ಸಲಹೆಯಂತೆ ನಾನು ಕೈರೋಥೆರಪಿಗೆ ಒಳಗಾದೆ. ವೈದ್ಯರು ಸೂಚಿಸಿದ ಎಲ್ಲ ಔಷಧಿಗಳನ್ನು ತೆಗೆದುಕೊಂಡೆ. ಆದರೆ ಜೂನ್ ಎರಡು ಸಾವಿರದ ಹದಿನೈದರಲ್ಲಿ ಆರೋಗ್ಯ ತಪಾಸಣೆಯ ಸಮಯದಲ್ಲಿ ಮತ್ತೆ ನನಗೆ ಸಿಐಎನ್ ಒನ್ ಕಾಯಿಲೆ ಇರುವುದು ಪತ್ತೆಯಾಯಿತು. ವೈರಸ್ ನನ್ನ ಇಡೀ ಗರ್ಭಕಂಠಕ್ಕೆ ಹರಡಿತ್ತು. ವೈದ್ಯರು ಒಂದು ಚಿಕ್ಕ ಟಿಶ್ಯೂವನ್ನು ಬಯಾಪ್ಸಿಗೆ ತೆಗೆದುಕೊಂಡರು ಮತ್ತು ಅದು ಸಿಐಎನ್ ಎರಡನೇ ಹಂತವೆಂದು ದೃಢೀಕರಿಸಲಾಯಿತು. ವೈದ್ಯರು ನನಗೆ ಕೂಡಲೇ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸಿಕೊಳ್ಳುವಂತೆ ಸಲಹೆ ನೀಡಿದರು. ನಾನು ಇತರೆ ಇಬ್ಬರು ವೈದ್ಯರುಗಳನ್ನು ಸಂಪರ್ಕಿಸಿದೆ. ಅವರು ಕೂಡಲೇ ಗರ್ಭಾಶಯ ಮತ್ತು ಗರ್ಭಕಂಠಗಳೆರಡನ್ನೂ ತೆಗೆಸಿಹಾಕುವಂತೆ ಸಲಹೆ ನೀಡಿದರು. ನಾನು ಸಂಪೂರ್ಣವಾಗಿ ಕುಸಿದು ಬಿದ್ದೆ. ನನ್ನನ್ನು ಸಂಪೂರ್ಣವಾಗಿ ಗುಣಪಡಿಸುವಂತೆ ಶ್ರೀ ಪರಂಜ್ಯೋತಿಗೆ ಪ್ರಾರ್ಥಿಸಿದೆ. ನಾನು ಪ್ರತಿದಿನವೂ ಶ್ರೀಮೂರ್ತಿಯ ಮುಂದೆ ಅಳುತ್ತಿದ್ದೆ ಮತ್ತು ಪ್ರಾರ್ಥಿಸುತ್ತಿದ್ದೆ. ನನ್ನ ಅಂತರ್ಯಾಮಿನ್ ಶ್ರೀ ಅಮ್ಮ ಭಗವಾನರು ನನ್ನನ್ನು ಸಹಸ್ರನಾಮ ಹೋಮದಲ್ಲಿ ಭಾಗವಹಿಸುವಂತೆ ಮತ್ತು ನಂತರ ಇನ್ನೊಮ್ಮೆ ಬಯಾಪ್ಸಿ ಮಾಡಿಸುವಂತೆ ಮಾರ್ಗದರ್ಶಿಸಿದರು. ನಾನು ಬಯಾಪ್ಸಿ ಮತ್ತು ಎಚ್ ಪಿ ವಿ ಪರೀಕ್ಷೆಯನ್ನು ಮಾಡಿಸಿದೆ ಮತ್ತು ವರದಿಯನ್ನು ಪಡೆಯುವ ಮೊದಲೇ ಹೋಮದಲ್ಲಿ ಭಾಗವಹಿಸಲು ತೆರಳಿದೆ. ಸತ್ಯಲೋಕದಲ್ಲಿ ನಾನು ಹೋಮದ ಸಮಯದಲ್ಲಿ ಮತ್ತು ಗೋಲ್ಡನ್ ರಾಕ್ ಬಳಿ ಶ್ರೀ ಪರಂಜ್ಯೋತಿಯನ್ನು ನನ್ನನ್ನು ಸಂಪೂರ್ಣವಾಗಿ ಗುಣಪಡಿಸುವಂತೆ ಪ್ರಾರ್ಥಿಸಿದೆ. ಭುವನೇಶ್ವರಕ್ಕೆ ಹಿಂದಿರುಗಿದ ಮೇಲೆ ನಾನು ನನ್ನ ವೈದ್ಯಕೀಯ ವರದಿಯನ್ನು ತರಲು ಹೋದೆ. ನನ್ನ ವರದಿಗಳು ಸಂಪೂರ್ಣವಾಗಿ ಸಾಮಾನ್ಯವಾಗಿರುವುದನ್ನು ನೋಡಿ ನಾನು ಆಶ್ಚರ್ಯಚಕಿತಳಾದೆ. ಸಿಐಎನ್ನ ಯಾವುದೇ ಕುರುಹು ಇರಲಿಲ್ಲ ಮತ್ತು ಎಚ್ ಪಿ ವಿ ಪರೀಕ್ಷೆಯ ಫಲಿತಾಂಶ ಕೂಡ ನಕಾರಾತ್ಮಕವಾಗಿತ್ತು.
ವೈದ್ಯರು ತಮ್ಮ ಇಡೀ ವೃತ್ತಿ ಜೀವನದಲ್ಲಿ ಇಂತಹ ಪವಾಡವನ್ನು ಎಂದೂ ನೋಡಿಲ್ಲವೆಂದು ನನಗೆ ತಿಳಿಸಿದರು. ನಾನು ಶೇಕಡ ನೂರರಷ್ಟು ಚೆನ್ನಾಗಿದ್ದೇನೆ ಮತ್ತು ಯಾವುದೇ ಶಸ್ತ್ರಚಿಕಿತ್ಸೆ ಅಥವಾ ಬೇರೆ ಚಿಕಿತ್ಸೆಯ ಅಗತ್ಯವಿಲ್ಲವೆಂದು ಅವರು ಹೇಳಿದರು. ಎಂತಹ ಅದ್ಭುತ ಪವಾಡ! ಇದು ಕೇವಲ ದೈವಿಕ ಅನುಗ್ರಹದಿಂದ ಮಾತ್ರವೇ ಸಾಧ್ಯವಾಯಿತು. ಅಂತಹ ಭಯಾನಕ ರೋಗದಿಂದ ನನ್ನನ್ನು ಸಂಪೂರ್ಣವಾಗಿ ಗುಣಪಡಿಸಿದ ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿಗೆ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳು. ನಾನು ಅವರ ಪಾದಕಮಲಗಳಲ್ಲಿ ಅನಂತ ಕೋಟಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.